ಸಾಕಾಯ್ತು.
ಏನ್ ಮಕ್ಕಳೇ, ಏನಾಯ್ತು ಇವತ್ತು ಶಾಲೆಯಲ್ಲೆಲ್ಲ?
ತುಂಬ ಹೋಮ್ವರ್ಕ್ ಕೊಟ್ಟಿದ್ದಾರೆ, ನಾಳೆ ಕ್ಲಾಸ್ ಟೆಸ್ಟ್ ಉಂಟು, ಅದಕ್ಕೆ ಓದ್ತಾ ಇದ್ದೇವೆ.
ರೀ, ನನಗೆ ತುಂಬ ಸುಸ್ತಾಗಿದೆ ಇವತ್ತು. ಕೆಲಸ ಮಾಡಿ ಮಾಡಿ ಸಾಕಾಯಿತು. ಇವತ್ತು ಪ್ರೇಯರ್ ಮಾಡೋದು ಬೇಡ.
ಕಡೆಗೆ
ಊಟ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ, ಮಕ್ಕಳಿಗೆ ಊಟ ಕೊಡಿ, ನಾನು ಹೋಗಿ ಮಲಗುತ್ತೇನೆ.
ಹಾಂ, ಓಕೆ. ಮಕ್ಕಳೇ, ರೂವಾ, ಗ್ಲೋರಿಯಾ, ಇವತ್ತು ನಮಗೆ ಕೆಲಸ ಇದೆ, ಕೆಲಸಕ್ಕೆ ಹೋಗ್ಲಿಕ್ಕಿದೆ. ನೀವು ಸ ಸ್ಕೂ ಚರ್ಚಿಗೆ ಹೋಗಿ, ಸಂಡೇ ಸ್ಕೂಲ್ ಕೂಡ ನಿಮಗಿದೆ. ನಮಗೆ ಕೆಲಸ ಬಿಟ್ಟು ನಿಲ್ಲಿಕ್ಕೆ ಆಗೋದಿಲ್ಲ, ಆಯಿತಾ? ಓಕೆ,
ಇಲ್ಲ, ನೀವು ಹೋಗದಿದ್ರೆ ನಾವು ಬರುದಿಲ್ಲ ಚರ್ಚಿಗೆ.
ನಿಮಗೆ ವಸ್ತ್ರ ಎಲ್ಲ ಬೇಕು, ಆಹಾರ ಬೇಕು, ತುಂಬ ನಿಮಗೆ ತರಬೇಕು. ಈಗ ನಾವು ಎಲ್ಲಿಂದ ತರುವುದು? ನಮಗೆ ಯಾರು ಕೊಡ್ತಾರೆ? ನಾವು ಇವಾಗ ಕೆಲಸಕ್ಕೆ ಹೋಗ್ತೇವೆ.
ನಾವು ಹೋಗುದಿಲ್ಲ ಚರ್ಚಿಗೆ, ನೀವು ಬರದಿದ್ರೆ.
ನಮಗೆ ಕೆಲಸಕ್ಕೆ ಹೋಗಲೇಬೇಕು. ನೀವು ಚರ್ಚಿಗೆ ಹೋಗಿ, ಚರ್ಚಿಗೆ ಸಂಡೇ ಇವತ್ತು ಹೋಗಿ ಆರಾಧನೆಯಲ್ಲಿ ಪಾಲ್ಗೊಂಡು ಮತ್ತೆ ಬನ್ನಿ, ಆಯಿತಾ? ನಮಗೆ ಟೈಮ್ ಇಲ್ಲ, ಮಾತಾಡ್ಲಿಕ್ಕೂ ಟೈಮ್ ಟೈಮ್ ಆಯ್ತು, ಇವಾಗ ನಾವು ಹೋಗ್ತಾ ಇದ್ದೇವೆ ನಾವು, ಆಯಿತಾ? ಹೋಗಿ. ಪ್ರೈಸ್ ಅಲ್ಲ
Praise the Lord.
Praise Lord uncle, Matthew, praise Lord Felcy aunty.
pastor, praise Lord, praise Lord.
ಹೇಗಿದ್ದೀರಿ ಅಂಕಲ್?
ಹಾಂ, ಚೆನ್ನಾಗಿದೆ ದೇವರ ಕೃಪೆಯಿಂದ. ನೀವು ಹೇಗಿದ್ದೀರಿ ಪಾಸ್ಟರ್?
ಹಾ, ಚೆನ್ನಾಗಿದೆ. ನೀವು ಕಾಣ್ತಾ ಇಲ್ಲ, ಚರ್ಚಲ್ಲಿ ಕಾಣುದಿಲ್ಲ, ಬಹಳ ಅಪರೂಪ ಆಗಿ ಬಿಟ್ಟಿದ್ದೀರಿ, ಚರ್ಚಿಗೆ ಬರ್ತಾ ಇಲ್ಲ, ಏನ್ ಕಾರಣ ಆಂಟಿ?
ಹೌದು, ಆರಾಧನೆ ಬರೋದು ತುಂಬ ಸಮಯ ಆಯಿತು. ಅಂದರೆ ಕೆಲಸದ ಬಿಡುವಿಲ್ಲ ನಮಗೆ, ಬಿಡುವಿದೆ, ಕೆಲಸ ಇದೆ. ಯಾಕಂದರೆ ನಾವು ದುಡಿಯೋದಿದ್ರೆ ಮಕ್ಕಳಿಗೆ ಸಾಕಬೇಕು, ಮಕ್ಕಳ ವಿದ್ಯಾಭ್ಯಾಸ ಸಮಯ ಇದೆಲ್ಲ ಕಷ್ಟ, ಬಾಡಿಗೆ ಮನೆ ಬಾಡಿಗೆ ಕೊಡಬೇಕು, ಅದೆಲ್ಲ ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ನಾವು ಇಬ್ಬರು ಕೂಡ ನಾವು ದುಡಿಲಿಕ್ಕೆ ಹೋಗ್ತಿದ್ದೇವೆ. ಭಾನುವಾರ ಕೂಡ ನಮಗೆ ರಜೆ ಕೊಡ್ತಾ ಇಲ್ಲ, ಭಾನುವಾರ ಕೂಡ ರಜೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾಗೆ ನಾವು ದುಡಿದ ನಿಮಿತ್ತವಾಗಿ ಸ್ವಲ್ಪ ನಮ್ಮ ಕುಟುಂಬ ನಡೀತಾ ಉಂಟು. ಇಲ್ಲದ್ರೆ ಒಂದು ದಿನ ಕೆಲಸಕ್ಕೆ ಹೋಗಿದ್ರೆ ಮತ್ತೆ ಅಲ್ಲಿ ದುಡಿಮೆ ಕೂಡ ಇಲ್ಲ, ಮಕ್ಕಳಿಗೆ ಕೂಡ ಫೀಸ್ ಕಟ್ಟಬೇಕು, ಮನೆಗೆಲ್ಲ ಖರ್ಚು ವೆಚ್ಚ ಇದೆ, ಇದಕ್ಕೆಲ್ಲ ಹಣ ವೆಚ್ಚ ಆಗ್ತದೆ. ಅದಕ್ಕೋಸ್ಕರ ಆರಾಧನೆ ಬರಲಿಕ್ಕೆ ಸಮಯ ಇಲ್ಲ ಪಾಸ್ಟರ್. ಬರ್ಬೇಕಂತ ಮನಸ್ಸಿದೆ, ಆದ್ರೆ ಆಗ್ತಾ ಇಲ್ಲ ಪಾಸ್ಟರ್.
ಅಂಕಲ್, ಕಷ್ಟ ಇದೆ ಹೇಳುವ ಹಾಗೆ, ಆದರೆ ಆರಾಧನೆಗೆ ನಾವು ಪ್ರಾಮುಖ್ಯತೆ ಕೊಡುವಾಗ, ಭಾನುವಾರ ಆರಾಧನೆಗೆ ಪ್ರಾಮುಖ್ಯತೆ ಕೊಡುವಾಗ ದೇವರು ನಮ್ಮ ವಿಷಯದಲ್ಲಿ ಕಾರ್ಯ ಮಾಡ್ತಾನೆ. ನಮ್ಗೆ ಎಷ್ಟು ಕಷ್ಟಗಳಿರುವುದಾದ್ರೂ ದೇವರು ನಮಗೆ ಸಹಾಯಕನಾಗಿ ಬರ್ತಾನೆ. ನಿಮ್ಮ ಅದ್ಭುತ ಸಾಕ್ಷಿಗಳು ನಿಮ್ದಿದೆ. ದೇವರು ನಿಮ್ಮ ಜೀವಿತದಲ್ಲಿ ಎಷ್ಟೋ ವಿಷಯಗಳಲ್ಲಿ ಬಿಡುಗಡೆ ಕೊಟ್ಟದ್ದು. ಸೊ ಆರಾಧನೆ ಮಿಸ್ ಮಾಡಬೇಡಿ. ದೇವರು ನಿಮಗಾಗಿ ಹೊಸ ಮಾರ್ಗವನ್ನು ತೆರೀತಾನೆ. ಅದರಿಂದ ಆಂಟಿ, ಆರಾಧನೆ ನಾವು ಮಿಸ್ ಮಾಡೋದು ಬೇಡ. ದೇವರು ನಮ್ಮ ವಿಷಯದಲ್ಲಿ ಕಾರ್ಯ ಮಾಡ್ತಾನೆ. ಓಕೆ
ಆಯ್ತು ಪಾಸ್ಟರ್, ಈಗ ನಾಳಿದ್ದು ಕ್ರಿಸ್ಮಸ್ ಬರ್ತಾ ಉಂಟಲ್ಲ, ಕ್ರಿಸ್ಮಸ್ಗಾದ್ರೂ ಬರಲಿಕ್ಕೆ ನಾವು ನೋಡ್ತೇವೆ ಪಾಸ್ಟರ್, ಪ್ರಯತ್ನ ಮಾಡ್ತೇವೆ. ಯಾಕಂದರೆ ನಮಗೆ ಆಸೆ ಇದೆ ಬರ್ಬೇಕಂತ, ಆದರೆ ಇದ್ದೆಲ್ಲ ಸಮಸ್ಯೆಯಿಂದ ನಮಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಕ್ರಿಸ್ಮಸ್ ಬಂತಲ್ಲ, ಕ್ರಿಸ್ಮಸ್ಗಾದ್ರೂ ನಾವು ಕುಟುಂಬವಾಗಿ ಆರಾಧನೆ ಬಂದು ಪಾಲ್ಗೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.
ಅಂಕಲ್ ಅಂಕಲ್ ಅದರ ಮೊದಲು ಭಾನುವಾರ ಬರ್ತದೆ. ಕ್ರಿಸ್ಮಸ್ಗಿಂತ ಮುಂಚೆ ಎರಡು ಮೂರು ಭಾನುವಾರ ಇದೆ. ಭಾನುವಾರ ಬರಲಿಕ್ಕೆ ಬನ್ನಿ. ಯಾಕಂದರೆ ನಾವು ಆರಾಧನೆಯನ್ನು ಮಿಸ್ ಮಾಡ್ಬೋದು. ಹೆಚ್ಚು ಕಡಿಮೆ ನೀವು ತಿಂಗಳಗಟ್ಟಲೆ ಆಯಿತು ಬರದೆ, ಅದರಿಂದ ತಪ್ಪದೆ ಬನ್ನಿ ಆಂಟಿ, ಅಂಕಲ್. ಓಕೆ okay, praise Lord.
ಆಯ್ತು pastor, ಪ್ರೈಸ್ ಪ್ರೈಸ್ ಪ್ರೈಸ್
ಸಿಗುವ ಸಿಗುವ. ಮಕ್ಕಳನ್ನು ಕೇಳಿದೆ ಅಂತ ಹೇಳಿ ಸಂಡೇ ಸ್ಕೂಲಿಗೆ ಕಳಿಸಿ ಮಕ್ಕಳನ್ನು.
ಸರಿ ಪಾಸ್, ಸರಿ ಸರಿ pass, ಆಯ್ತು, ಪ್ರೈಸ್.
Okay okay, praise Lord.
ತುಂಬ ಸಮಯ ಪಾಸ್ ಹೇಳಿದಾಗೆ ಕೆಲವು ತಿಂಗಳು ಆಯ್ತು ನಾವು ಹೋಗದೆ. ಬರುವ ಭಾನುವಾರ ಹೇಗಾದ್ರೂ ನಾವು ಒಂದು ದಿವಸ ರಜೆ ಮಾಡಿ ಅಂದರೆ ಹೋಗಿ ಒಂದು ಆರಾಧನೆ ಪಾಲ್ಗೊಳ್ಳುವ, ಆಯಿತಾ? ಹಾಂ, ಒಂದು ಮನಸ್ಸು ಮಾಡು, ಹಾಂ, ಹೋಗಿ ದೇವರ ಸನ್ನಿಧಾನ ಒಂದು ಸ್ವಲ್ಪ ಕಾಲ ಕಳೆಯುವ. ಹ್ಞೂ, ಬಾ ಹೋಗ ಮನೆಗೆ.
ರೀ, ನಾವು ಎಷ್ಟು ದುಡಿದರೂ ಸಾಕಾಗುವುದಿಲ್ಲ. ಅನುದಿನದ ಆಹಾರ ಬೇಕು, ಬಟ್ಟೆ ಬೇಕು. ಈಗ ಕ್ರಿಸ್ಮಸ್ ಬಂತು, ತಿನ್ನಲಿಕ್ಕೆಲ್ಲ ಬೇಕು. ಎಲ್ಲಿಂದ ಹಣ ತರುವುದು? ಎಷ್ಟು ದುಡಿದರೂ ನಮಗೆ ಸಾಕಾಗುವುದಿಲ್ಲಲ್ಲ, ಏನು ಮಾಡೋದು?
ಹೌದಮ್ಮ, ನೀನು ಹೇಳಿದ್ದು ಸರಿ. ಎಷ್ಟು ದುಡಿದ್ರು ಕೂಡ ಹತ್ತಿರ ಬರ್ತಾ ಇಲ್ಲ. ಯಾಕಂದರೆ ಖರ್ಚು ವೆಚ್ಚಗಳಿವೆ, ಮಕ್ಕಳಿಗೆ ಶಾಲೆಗೆ ನೋಡಬೇಕು, ಬಾಡಿ ಕಟ್ಟಬೇಕು, ನಮ್ಮ ಅನುದಿನ ಜೀವನ ಸಾಗಬೇಕು. ಖರ್ಚು ಇದೆ, ತುಂಬ ಖರ್ಚಿದೆ. ಆದರೆ ಏನು ಮಾಡಲಿಕ್ಕೆ, ಕೆಲಸ ಮಾಡ್ತಿದ್ರೆ ಹೊಟ್ಟೆ ತುಂಬುವುದಿಲ್ಲ. ಓಕೆ, ನೋಡುವ ನಾಳೆ ಈಗ ಹೇಗೂ ಕ್ರಿಸ್ಮಸ್ನ ಆರಾಧನೆ ಇದೆ, ರಜೆ ಇದೆ, ಆರಾಧನೆ ಹೋಗಿ ಒಂದು ಪಾಲು ತಗೊಳ್ಳಿ. ಮೊನ್ನೆ ಪಾಸ್ಟರ್ ಕೂಡ ಹೇಳ್ತಿದ್ರು, ಅನೇಕ ಅಂದರೆ ಕೆಲವು ತಿಂಗಳಾಯಿತು ನಾವು ಚರ್ಚಿಗೆ ಹೋಗೋದು, ಪಾಸ್ಟರ್ ಕೂಡ ನೋಡಿದ್ದಾರೆ ನಮ್ಮನ್ನು. ಅದಕ್ಕೋಸ್ಕರ ಹೇಗಾದರೂ ಮಾಡಿ ನಾಳೆ ರಜೆ ಇದ್ದ ನಿಮಿತ್ತ ಆರಾ ಕ್ರಿಸ್ಮಸ್ ಆರಾಧನೆ ಹೋಗಿ ಮಕ್ಕಳನ್ನು ಕೂಡ ಕರ್ಕೊಂಡು ಹೋಗಿ ನಾವು ಆರಾಧನೆ ಕೂಡ ನೋಡೋ, ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತೀವಿ. ಇದೇ ಪರಿಸ್ಥಿತಿ ನಮ್ಮ ದೇವರು ಬಿಡುವುದಿಲ್ಲ.
ರೀ, ನೀವು ಹೇಳಿದ ಹಾಗೆ ನಾವು ಕ್ರಿಸ್ಮಸ್ ಆರಾಧನೆಗೆ ಮಕ್ಕಳ ಮಕ್ಕಳನ್ನು ಕರ್ಕೊಂಡು ಹೋಗುವ, ಕುಟುಂಬವಾಗಿ ನಾವು ಕ್ರಿಸ್ಮಸ್ ಆರಾಧನೆಗೆ ಹೋಗುವ.
ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ದೇವರು ನಮ್ಮ ಮೇಲೆ, ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ಏನು ಮಾಡಿದ? ಯೇಸು ಸ್ವಾಮಿಯನ್ನು ಈ ಭೂಲೋಕಕ್ಕೆ ಕಳಿಸಿಕೊಟ್ಟ. ಯಾಕಂದ್ರೆ ನಾವು ಪಾಪಿಗಳಾಗಿದ್ದೆವು. ಪಾಪದ ಶಿಕ್ಷೆ ಏನಾಗಿದೆ? ಮರಣವಾಗಿದೆ, ನಿತ್ಯ ಮರಣವಾಗಿದೆ. ಯೇಸು ಕ್ರಿಸ್ತನು ನಮ್ಮ ಒಳಗೆ ಬರುವಂಥದ್ದೇ ಅದು ನಿಜವಾದ ಕ್ರಿಸ್ಮಸ್ ಆಗಿದೆ ಅಲ್ವಾ? ಆರಾಧನೆ ಸಮಯದಲ್ಲಿ ಬೇರೆ ಕೆಲಸಗಳಿಗೆ ನಾವು ಹೋಗುವಂಥದ್ದು, ಅಥವಾ ನಾವು ನೋಡ್ತೇವೆ ಫಿಲ್ಮ್ ಥಿಯೇಟರ್ಗೆ ಹೋಗುವಂಥದ್ದು, ಇಂಥ ಸಂಗತಿಗಳು ನಮ್ಮ ಒಳಗೆ ತಂದು ನಮ್ಮನ್ನು ಆರಾಧನೆಯಿಂದ, ದೇವರ ಅನ್ಯೋನ್ಯತೆಯಿಂದ, ದೇವರ ಸಭೆಯಿಂದ ಏನು ಮಾಡ್ತಾನೆ, ಬೇರ್ಪಡಿಸ್ತಾನೆ. ನಾವೇನು ಮಾಡ್ತೇವೆ, ನಮಗೆ ಕೆಲಸ ಅನೇಕ ಸಂಗತಿಗಳಲ್ಲಿ ನಮ್ಮನ್ನು ಸೈತಾನನು ಒತ್ತಡಗಳನ್ನು ತಂದು ಅಥವಾ ಕೆಲ ನಮ್ಮ ಕೊರತೆಗಳನ್ನು ತಂದು ನಮ್ಗೇನು ಮಾಡ್ತಾನೆ, ಲೋಕದಲ್ಲಿ ನಮ್ಮನ್ನು ಇನ್ವಾಲ್ವ್ ಮಾಡಿಬಿಡ್ತಾನೆ. ದೇವರಿಂದ ದೂರ ಹೋಗಿರುವುದಾದರೆ ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ಬರಬೇಕಾಗಿದೆ. ದೇವರೇ, ನಾನು ನಿನ್ನನ್ನು ಅಲ್ಲಗಳೆದೆ, ನಾನು ನಿನ್ನನ್ನು ಏನು ಮಾಡಿದೆ, ದೂರ ಮಾಡಿದೆ, ಆದರೆ ಇವತ್ತು ನಾನು ಒಪ್ಪಿಕೊಳ್ತೇನೆ, ನನ್ನ ಹೃದಯದಲ್ಲಿ ಬಾ. ಅದೇ ನಿಜವಾದ ಕ್ರಿಸ್ಮಸ್ ಆಗಿದೆ. Praise Lord, praise Lord uncle, praise Lord, praise Lord, praise Lord. Happy Christmas, happy Christmas. ಮಕ್ಕಳು ತುಂಬ ಸಮಯ ಆಯ್ತು ನಿಮ್ಮನ್ನು ನೋಡದೆ, ಬಹಳ ಸಂತೋಷ ನೀವು ಬಂದಿದ್ದು, ಬಹಳ ಸಂತೋಷ ಆಯಿತು. ತುಂಬ ಸಮಯದ ನಂತರ ಬಂದಿರಿ. ಹೇಗಾಯಿತು ದೇವ ಆರಾಧನೆ, ಹೇಗಿದ್ದೀರಾ ಮತ್ತೆ?
ತುಂಬ ಅಂದರೆ ನಾವು ತುಂಬ ಸಮಯ ಆಯಿತು ಆರಾಧನೆ, ನೀವು ಹೇಳಿದ್ರಿ, ಆದರೆ ಬರಲಿಕ್ಕೆ ಆಗಿಲ್ಲ, ಅಂದರೆ ಕೆಲಸ ಕೆಲಸ ಒತ್ತಡ. ಇವತ್ತು ನಾವು ಬಂದು ವಾಕ್ಯ ಕೇಳಿ ನಮಗೆ ತುಂಬ ಮಾನಸಾಂತರ ಆಯಿತು. ಯಾಕಂದರೆ ನಾವು ನಮ್ಮ ಕೆಲಸ ಕೆಲಸ ಅದರ ಹಿಂದೆ ಓಡಿ ನಾವು ಎಲ್ಲ ಕಳ್ಕೊಂಡು, ಯಾಕಂದ್ರೆ ನಮ್ಮ ಸಮಾಧಾನ ಕಳ್ಕೊಂಡು. ಈಗ ನೋಡುವಾಗ ಮಕ್ಕಳು ಕೂಡ ದಾರಿ ತಪ್ಪಿದ ಹಾಗೆ ಆಗಿದೆ. ಸರಿಯಾಗಿ ಅವರು ಭಾನುವಾರದ ಆರಾಧನೆಗಿಲ್ಲ, ಸ ಮನೆ ಮನೆಯಲ್ಲಿ ಸರಿಯಾಗಿ ಕುಟುಂಬ ಪ್ರಾರ್ಥನೆ ಇಲ್ಲ, ಎಲ್ಲ ನಾವು ಕಳ್ಕೊಂಡಿದ್ದೇವೆ. ಖಂಡಿತವಾಗಿ ಇವತ್ತು ನಮಗೆ ನೀವು ವಾಕ್ಯ ನೀವು ಹೇಳಿದ ದೇವರ ವಾಕ್ಯಕ್ಕೆ ಮಾನಸಾಂತರ ಇದು ವಾಕ್ಯಗಳು ತುಂಬ ನಮಗೆ ಮಾನಸಾಂತರ. ಯಾಕಂದರೆ ಖಂಡಿತವಾಗಿ ನಾವು ದೇವರನ್ನು ಬಿಟ್ಟು ದೊಡ್ಡ ತಪ್ಪಾಯಿತು ಫಸ್ಟೇ. ಇನ್ನು ಮುಂದೆ ಹಾಗೆ ಮಾಡೋಲ್ಲ ನಾವು. ನಾವು ನಾವು ಪ್ರತಿ ಭಾನುವಾರ ಆರಾಧನೆಗೆ ಬರ್ತೇವೆ. ಪ್ರತಿ ಭಾನುವಾರ ನಾವು ಏನು ದೇವರಿಗೆ ಸಲ್ಲಿಸಬೇಕಾದ್ರೆ ಸಲ್ಲಿಸುವಂತೆ ಖಂಡಿತವಾಗಿ ನಾವು ಇನ್ನು ಮುಂದೆ ಯಾವುದೇ ಸೇ ನಡೆಯುವಂಥ ಆರಾಧನೆ ಆಗಲಿ ನಾವು ತಪ್ಪಿಸಿಕೊಳ್ಳೋದಿಲ್ಲ, ಬರ್ತೇವೆ ಅಂತ ಈ ದಿನ ನಾವು ಹೇಳ್ತೇವೆ ಪಾಸ್ಟರ್.
ಬಹಳ ಸಂತೋಷ. ಇದು ನಿಜವಾಗಿ ದೇವರು ನಿಮ್ಮ ಹೃದಯದಲ್ಲಿ ಕಾರ್ಯ ಮಾಡಿದ್ದಾನೆ, ದೇವರ ಆತ್ಮನು ಮಾತಾಡಿದ್ದಾನೆ. ಯಾಕಂದರೆ ದೇವರನ್ನು ಬಿಟ್ಟಂಥ ಆಶೀರ್ವಾದ ನಮಗೆ ಆಶೀರ್ವಾದ ದೇವರಿಂದ ಕೊಡಲಿಕ್ಕೆ ಸಾಧ್ಯವಿಲ್ಲ, ದೇವರು ನಮಗೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ದೇವರ ಬಳಿಗೆ ಬಂದಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಇದುವೇ ಆ್ಯಕ್ಚುಲಿ ನಿಜವಾದ ಕ್ರಿಸ್ಮಸ್. ನಮ್ಮ ಹೃದಯದಲ್ಲಿ ಯೇಸು ಸ್ವಾಮಿ ಬಂದಿದ್ದಾನೆ. ನಾವು ದೇವರನ್ನು ಬಿಟ್ಟು ದೂರ ಹೋಗಿರ್ಬೋದು, ಅನೇಕ ಸಂಗತಿಗಳು ನಾವು ಆಶೀರ್ವಾದದ ಹಿಂದೆ ಹೋಗಿರ್ಬೋದು, ಆದರೆ ದೇವರ ವಾಕ್ಯ ಹೇಳ್ತದೆ, ನಾವು ಆತನ ಹಿಂಬಾಲಿಸುವಾಗ ಆಶೀರ್ವಾದ ನಮ್ಮನ್ನು ಹಿಂಬಾಲಿಸ್ತದೆ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಪ್ರಾರ್ಥನೆ ಮಾಡುವ ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿಮ್ಮ ಸಮ್ಮುಖಕ್ಕೆ ಬಂದಿದ್ದೇವೆ. ಅಂಕಲ್ ಮ್ಯಾಥ್ಯೂ ಅವರಿಗಾಗಿ, ಪೆಲ್ಸಿ ಆಂಟಿಗಾಗಿ, ಗ್ಲೋರಿಯಾ ಮತ್ತು ರೂವಾಗಾಗಿ ಸ್ತೋತ್ರ. ಕರ್ತನೆ, ಈ ಕುಟುಂಬವನ್ನು ದೇವರೇ ನೀನು ಮುಟ್ಟಿರುವುದಕ್ಕಾಗಿ ಸ್ತೋತ್ರ.
ಅಪ್ಪ, ಕಳೆದ ದಿವಸಗಳಲ್ಲಿ ಆಶೀರ್ವಾದದ ಹಿಂದೆ, ಕೆಲಸದ ಹಿಂದೆ ಹೋಗಿ ಅನೇಕ ನಷ್ಟಗಳನ್ನು ಇವರು ಕಾಣುವಂತ ಕಾ ಅನುಭವಿಸಬೇಕಾಯ್ತಲ್ಲ ದೇವರು. ಆದರೆ ಇವತ್ತು ದೇವ ಅವರ ಹೃದಯದಲ್ಲಿ ನಿನ್ನ ವಾಕ್ಯದ ಮೂಲಕವಾಗಿ ಮಾತಾಡಿದೆ, ಅವರಲ್ಲಿ ಮಾನಸಾಂತರ ಉಂಟು ಮಾಡಿ ಒಂದು ಹೊಸ ತೀರ್ಮಾನ ತೆಗೆದುಕೊಳ್ಳುವಂತೆ ನೀನು ಕೃಪೆ ಕೊಟ್ಟದಕ್ಕಾಗಿ ಸ್ತೋತ್ರ. ಆ ತೀರ್ಮಾನ ನಿಲ್ಲುವಂತೆಯೂ ಮಾತ್ರ ಅವರ ನಷ್ಟವಾದದೆಲ್ಲ ತಿರುಗಿಕೊಂಡು ಕ ಹೊಂದಿಕೊಳ್ಳುವಂತೆಯೂ ದೇವರೇ ಅವರನ್ನು ಬಲಪಡಿಸು, ನಡೆಸು ಎಂಬುದಾಗಿ ಕೇಳಿಕೊಳ್ತೇವೆ. ಇವರಿಂದ ಇಲ್ಲಿಂದ ಹೊರ ಇಲ್ಲಿಂದ ಮೊದಲುಗೊಂಡು ಕೊನೆಯವರೆಗೂ ಅವರ ಜೊತೆ ಇದ್ದುಕೊಂಡು ನಡೆಸು, ಅನುಗ್ರಹಿಸಿ ನಡೆಸು. ಏಸು ನಾಮದಲ್ಲಿ ತಂದೆಯೇ, ಆಮೇನ್.
ಆಮೇನ್ ಆಮೇನ್.
ಇದುವೇ ನಿಜವಾದ ಕ್ರಿಸ್ಮಸ್.